ನಾವು ಅದಕ್ಕೆ ಬೆಂಬಲವನ್ನ ಕೊಟ್ಟಿದ್ದೀರಿ. ಆಗ ನಾನು ಗೃಹ ಸಚಿವನಾಗಿದ್ದೆ. ಅವಾಗ ಇದು ಏನಂತ ಇಶ್ಯೂನೇ ಆಗಿರಲಿಲ್ಲ ಅದು. ನನ್ನನ್ನು ಬಂದೆಲ್ಲ ಭೇಟಿ ಮಾಡಿದ್ರು, ತನಿಖೆ ಕೊಟ್ಟೆ. ಇಲ್ಲಿ ಪೊಲೀಸರ ತನಿಖೆ ಆಯಿತು, CBI ತನಿಖೆ ಆಯಿತು, ಕೋರ್ಟುಗಳ ತನಿಖೆ ಆಯಿತು, ಎಲ್ಲ ತನಿಖೆಗಳು ಆಗಿದೆ ಇದು. ಸೊ ನಮ್ಮ ದೇಶದಲ್ಲಿ ಇರುವಂಥದ್ದು ನ್ಯಾಯಾಂಗನೇ ಅಲ್ಟಿಮೇಟ್. ಆ ತನಿಖೆದು ರಿಪೋರ್ಟ್ ಬಂತು, ನ್ಯಾಯಾಧೀಶರದ್ದು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂಥದ್ದು ಯಾರು ಅಪರಾಧಿ ಆಗಿದ್ದಾನೆ, ಸರಿಯಾದ ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಕೊಟ್ಟಿಲ್ಲ, ಅದಕ್ಕೋಸ್ಕರ ಅವನ್ನ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಹೊರತು ಅವನ ಅಪರಾಧಿ ಅಲ್ಲ ಅಂತ ಹೇಳಿಲ್ಲ. ಇಲ್ಲಿ ಅದನ್ನ ಬಹಳ ಗಮನಿಸಬೇಕಾಗಿರುವಂಥದ್ದು. ಅದರಿಂದ ಇಲ್ಲಿ ಇಲ್ಲ, ನಾನು ಇರ್ಲಿಲ್ಲಲ್ಲ.
ಪೊಲೀಸ್ ಇಲಾಖೆ ವೈಫಲ್ಯ ಅಂದ್ರೆ ಅದು ನಿಮ್ಮ ಅಡಿಯಲ್ಲೇ ಇದ್ದದ್ದು ಗೃಹ ಇಲಾಖೆ.
ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ಅಷ್ಟು ದೊಡ್ಡದಾದಂತಹ ಹೋರಾಟ ಆಗಿಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ಇವರು ನಿಜಕ್ಕೂ ಗೃಹ ಸಚಿವರಾಗಿದ್ರ ಏನಾಗಿದ್ರು ಇವರು? ಇಡೀ ದಕ್ಷಿಣ ಕನ್ನಡ ಹೊತ್ತಿ ಉರಿದಿತ್ತ ಹೊತ್ತು ದಕ್ಷಿಣ ಕನ್ನಡದ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ರು. ದಕ್ಷಿಣ ಕನ್ನಡದ ವಿದ್ಯಾರ್ಥಿಗಳು ಬೀದಿಗಿಳಿದು ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಪ್ಲೇ ಕಾರ್ಡ್ಗಳು ಇಟ್ಕೊಂಡು ಹೋರಾಟ ಮಾಡ್ತಿದ್ರು. ಪ್ರಗತಿಪರರು ಹೋರಾಟ ಮಾಡ್ತಿದ್ರು, ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದ್ರು. ಇದು ಸಣ್ಣದಾದಂತಹ ಘಟನೆ ಅಂತೆ, ಯಾವುದು ಅಷ್ಟು ದೊಡ್ಡದಾಗಿ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಅಶೋಕ್ ಅವರು ಹೇಳ್ತಾರೆ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕು ಇವ್ರು ಎಂತಹ ಗೃಹ ಸಚಿವರಾಗಿದ್ರು ಅಂತೇಳಿ. ಸೌಜನ್ಯ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಒಪ್ಪಿಸಿದ್ರಂತೆ, ನ್ಯಾಯಾಂಗ ತನಿಖೆನೂ ಆಗೋಗಿದ್ದಂತೆ. ಇದು ಹೇಳಿದ್ ಯಾರು ಗೊತ್ತೇನು? ಈ ರಾಜ್ಯದ ವಿಧಾನಸಭೆಯ ವಿಪಕ್ಷ ನಾಯಕ, ಸೌಜನ್ಯ ಪ್ರಕರಣ ಆದಾಗ ಗೃಹ ಸಚಿವರಾಗಿದ್ದಂಥವರು. ಇಂತಹ ಒಬ್ಬ ವ್ಯಕ್ತಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಹೇಳ್ತಾರೆ ನ್ಯಾಯಾಂಗ ತನಿಖೆನೂ ಆಗೋಗಿತ್ತಂತೆ, CID ಅಂತ ಬಂದಿಲ್ಲ ಇವ್ರ ಕೈಯಲ್ಲಿ. ಪೊಲೀಸ್ನವ್ರ ತನಿಖೆ ಆಯಿತು, CBI ಆಯಿತು, ನ್ಯಾಯಾಂಗ ತನಿಖೆ ಆಗೋಯ್ತು. ನ್ಯಾಯಾಂಗ ತನಿಖೆ ಆದ ಮೇಲೆ ಬೇರೇನಿದೆ ಅಂತ ಹೇಳ್ತಾರೆ ಅಂತಂದ್ರೆ ಈ ವ್ಯಕ್ತಿ ಎಷ್ಟು ತಿಳ್ಕೊಂಡಿದ್ದಾರೆ, ಈ ವ್ಯಕ್ತಿಯನ್ನ ನಂಬ್ಕೊಂಡ್ರೆ ನ್ಯಾಯ ಸಿಗುತ್ತೇನ್ರಿ? ಇವರು ವಿಪಕ್ಷ ನಾಯಕರು. ಇವರು ನಾನು ಏನು ಮಾತನಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ. ಆ ಸಮಯದಲ್ಲಿ ಇವರೆಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ರಂತೆ. ಇವರೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ರಂತೆ. ಅವ್ರು ಹೇಳ್ತಾರೆ ನಾನು ಫೋನ್ ಮಾಡಿದ್ದೆ ಗೃಹ ಸಚಿವರಿಗೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ನಾನು ಗೃಹ ಸಚಿವರಿಗೆ ಫೋನ್ ಮಾಡಿದ್ದೆ ಅಂತ ಹೇಳ್ತಾರೆ. ಇವ್ರು ಹೇಳ್ತಾರೆ 100% ನಾನು ಫೋನೇ ಮಾಡಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ಸತ್ಯ ಯಾವುದು, ಮಿಥ್ಯ ಯಾವುದು? ನಾನು ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ಅಷ್ಟು ದೊಡ್ಡದಾದಂತಹ ಹೋರಾಟ ಆಗಿಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ಇವರು ನಿಜಕ್ಕೂ ಗೃಹ ಸಚಿವರಾಗಿದ್ರ ಏನಾಗಿದ್ರು ಇವರು? ಇಡೀ ದಕ್ಷಿಣ ಕನ್ನಡ ಹೊತ್ತಿ ಉರಿದಿತ್ತ ಹೊತ್ತು ದಕ್ಷಿಣ ಕನ್ನಡದ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ರು. ದಕ್ಷಿಣ ಕನ್ನಡದ ವಿದ್ಯಾರ್ಥಿಗಳು ಬೀದಿಗಿಳಿದು ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಪ್ಲೇ ಕಾರ್ಡ್ಗಳು ಇಟ್ಕೊಂಡು ಹೋರಾಟ ಮಾಡ್ತಿದ್ರು. ಪ್ರಗತಿಪರರು ಹೋರಾಟ ಮಾಡ್ತಿದ್ರು, ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದ್ರು. ಇದು ಸಣ್ಣದಾದಂತಹ ಘಟನೆ ಅಂತೆ, ಯಾವುದು ಅಷ್ಟು ದೊಡ್ಡದಾಗಿ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಅಶೋಕ್ ಅವರು ಹೇಳ್ತಾರೆ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕು ಇವ್ರು ಎಂತಹ ಗೃಹ ಸಚಿವರಾಗಿದ್ರು ಅಂತೇಳಿ.
ಇವರು ಇವತ್ತು ಮಾತನಾಡ್ತಾರಲ್ಲ, ಅವತ್ತು ಗೃಹ ಸಚಿವರಾಗಿದ್ದಾಗ ಹೇಳ್ತಾರೆ, ಆ ಅವಧಿಗೆ ನಮ್ದು ಸಮಯ ಮುಗಿದೋಗಿತ್ತು, ಅವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟಿತ್ತು, ಅವರು CBIಗೆ ಒಪ್ಪಿಸಿದ್ರು ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಇವ್ರ ಕರ್ತವ್ಯ ಏನಾಗಿತ್ತು? ಇವರ ಕರ್ತವ್ಯ ಏನಾಗಿತ್ತು? ಅರ್ಥ ಆಗ್ಬೇಕಲ್ಲ, ಅರ್ಥ ಆಗ್ಬೇಕಲ್ಲ. ಒಬ್ಬ ಗೃಹ ಸಚಿವರಾಗಿದ್ದಂಥವ್ರು, ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು, ಒಬ್ಬರು ವಿಪಕ್ಷ ನಾಯಕ ಆಗಿರುವಂತಹ ವ್ಯಕ್ತಿ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಿಲ್ವಲ್ಲ ಸ್ಟುಡಿಯೋದಲ್ಲಿ ಕುತ್ಕೊಂಡು. ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೆ ಇವರು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೆ. ತನ್ನದೇ ಸಮುದಾಯದ ಒಬ್ಬ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ, ಬೇಡ ಬಿಡಿ, ಸಮುದಾಯದ ಬಗ್ಗೆ ಇನ್ನೊಂದು ದಿವಸ ಮಾತಾಡೋಣ. ಆದರೆ ಒಬ್ಬ ಗೃಹ ಸಚಿವರಾಗಿದ್ದಂತಹ ವ್ಯಕ್ತಿ, ಒಬ್ಬ ವಿಪಕ್ಷ ನಾಯಕ ಮಾತನಾಡುವಂತಹ ಮಾತುಗಳ ಯಾವಾಗಾಗಿತ್ರಿ ನ್ಯಾಯಾಂಗ ತನಿಖೆ? ಆಗಿದ್ದಿದ್ದು police enquiry, CID, CAB, CBI. ನ್ಯಾಯಾಂಗ ತನಿಖೆ ಆಗಿತ್ತಾ? ಯಾತಕ್ಕೆ ಈ ರೀತಿಯಾದಂತಹ ತಪ್ಪು ಸಂದೇಶಗಳನ್ನು, ಈ ರೀತಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತೀರಿ? ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತೇಳಿ CBI court ಆದೇಶ ಕೊಡ್ತಲ್ಲ, CBI court ಆದೇಶ ಕೊಡ್ತಲ್ಲ, ಇವತ್ತರೆಗೂ ಅಕ್ವಿಟಲ್ ಕಮಿಟಿಯ ರಿಪೋರ್ಟ್ ಏನಿದೆ ಅಂತ ಗೊತ್ತಾ? ರಚನೆ ಮಾಡಿ ಅದೇ ರೀತಿಯಾಗಿ ಮುಚ್ಚಿ ಹಾಕಿದ್ರಲ್ಲ, ಅದನ್ನ ಪ್ರಶ್ನೆ ಮಾಡಿದ್ರೇನ್ರಿ ಇವರು? ವಿಪಕ್ಷ ನಾಯಕರಾಗಿ ಪ್ರಶ್ನೆ ಮಾಡಿದ್ರ ಇವರು? ಅವ್ನು ಯಾವನೇ ಅತ್ಯಾಚಾರಿ ಆಗಿರಲಿ, ಯಾವನೇ ಕೊಲೆಗಾರ ಆಗಿರಲಿ, ಸಂತೋಷ್ ರಾವೇ ಆಗಿರಲಿ, ತನಿಖೆ ಆಗ್ಬೇಕಲ್ಲ, ತನಿಖೆ ಆಗ್ಬೇಕಲ್ಲ. ಸಂತೋಷ್ ರಾವ್ ಸಾಕ್ಷಿಗಳನ್ನ ನಾಶ ಮಾಡಿ ಏನು ಬೆನಿಫಿಟ್ಸ್ ಆಫ್ ಎವಿಡೆನ್ಸ್ ಮೂಲಕ ಹೊರಗಡೆ ಬಂದಿದ್ದಾನೆ ಅಂತ ಹೇಳ್ತಾರಲ್ಲ, ಸಂತೋಷ್ ರಾವೇ ಅವನೇ ಅತ್ಯಾಚಾರಿ ಆಗಿದ್ರೆ ಅವನನ್ನ ಏನು ಅರೆಸ್ಟ್ ಮಾಡ್ಬೇಕಲ್ಲ, ಅವನ ತನಿಖೆ ಒಳಪಡಿಸ್ಬೇಕಲ್ಲ. ಮಾಡಿ. ಇವತ್ತು ಹೇಳ್ತಾ ಇದೀವಲ್ಲ ನಾವೆಲ್ಲನೂ, ಇಲ್ಲಿ ರಾಶಿ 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 ಮೂಳೆಗಳು ಸಿಗ್ತಾ ಇದ್ದಾವೆ, ಅದರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ, ಅದರ ಬಗ್ಗೆ ದನಿ ಎತ್ತೋದಿಲ್ಲ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ, ನಮ್ಮ ದೇಶದ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಈ ಬಣ್ಣ ಬಣ್ಣದ ಮಾತುಗಳನ್ನು ಹಾಕೊಂಡು ಈ ಊಸರು ಬಳ್ಳಿಯ ರೀತಿಯಲ್ಲಿ ಮಾತುಗಳನ್ನು ಬದಲಾವಣೆ ಮಾಡ್ಕೊಳ್ಳುವಂತಹ ಹೋರಾಟಗಾರರು ಇರುವವರೆಗೂ ಈ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಲ್ಲ, ಧರ್ಮಕ್ಕೂ ನ್ಯಾಯ ಸಿಗೋದಿಲ್ಲ. ಬೆಂಕಿ ಹಚ್ಚುವಂತಹ ಕೆಲಸ. ವಿಚಾರ ಮಾಡಿ. ನಿಮ್ಮ Akshara Media ದಲ್ಲಿ ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೀನಲ್ಲ, ನೀವು ವಿಚಾರ ಮಾಡಿ, ಇವ್ರು ಹೇಳ್ತಾ ಇರುವುದು ತಪ್ಪಲ್ವಾ? ಯಾವುದೋ ಹಾದಿ ಬೀದಿಲಿ ಹೋಗ್ತಾ ಇರುವಂತಹ ವ್ಯಕ್ತಿ ಮಾತನಾಡ್ತಾ ಇರುವಂಥದ್ದ ಇದು? ಇದು ಮಾತನಾಡ್ತಿರುವಂಥದ್ದು ಅಧಿಕೃತ ವಿಧಾನಸಭೆಯ ವಿಪಕ್ಷ ನಾಯಕ, ಬೇರೆಯವರಲ್ಲ. ಕೊನೆಯ ಪಕ್ಷ ನಾನು ಏನು ಮಾತನಾಡ್ತಾ ಇದ್ದೀನಿ, ನನ್ನ ಹತ್ರ ಏನು ಮಾಹಿತಿ ಇದೆ ಅಂತ ಹೇಳ್ಬಿಟ್ಟು ಅವರು ಮಾತಾಡಿದ್ದಾರೆ ಅಂತಾರೆ, ಇವರು 100% ನನಗೆ ಮಾತಾಡಿಲ್ಲ ಅಂತಾರೆ, ಆ ಸ್ಟುಡಿಯೋದಲ್ಲಿ ತಲೆ ಬಗ್ಗಿಸಿ ಕುಳಿತುಕೊಳ್ತಾರೆ. ಇವರು ನಮ್ಮ ನಾಯಕರುಗಳು, ಇವರು ನಮ್ಮನ್ನು ಆಳುವಂಥವರು, ಇವರನ್ನ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದು ನಮ್ಮ ರಾಜ್ಯ. ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂದ್ರೆ ಎಲ್ಲಿಂದ ಸಿಗುತ್ರಿ?
ಸಾವಿರಾರು ಜನ, ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಕಾಣೆಯಾಗ್ತಾ ಇದ್ದಾರೆ, ಅತ್ಯಾಚಾರಗಳು ನಡೀತಾ ಇದೆ, ದೌರ್ಜನ್ಯಗಳು ನಡೀತಾ ಇದೆ. ಇಂತಹ ನಾಯಕರುಗಳನ್ನ ಇಟ್ಕೊಂಡು, ಇಂತಹ ಪ್ರತಿಪಕ್ಷದ ನಾಯಕರುಗಳು, ಇಂತಹ ಹೋರಾಟಗಾರರನ್ನ ಇಟ್ಕೊಂಡು ಯಾವ ನ್ಯಾಯವನ್ನ ಬಯಸ್ತೀರಿ? ಯಾವ ನ್ಯಾಯವನ್ನ ಬಯಸ್ತೀರಿ? ಇದು ನಮ್ಮ ರಾಜ್ಯದ ದುರಂತ, ಇದು ನಮ್ಮ ದೇಶದ ದುರಂತ. ಎಲ್ಲಿಯವರೆಗೂ ಈ ಯುವ ಜನತೆ ಅಂಧಭಕ್ತರಾಗಿರ್ತೀರೋ, ಎಲ್ಲಿಯವರೆಗೂ ಒಂದು ರಾಜಕೀಯ ಪಕ್ಷಕ್ಕೆ ಜೈಕಾರ ಹಾಕೊಂಡು ಬೀದಿನಲ್ಲಿ ನಿಂತ್ಕೊಂಡಿರ್ತೀರೋ, ಅಲ್ಲಿಯವರೆಗೂ ಈ ರಾಜ್ಯದಲ್ಲಿರುವಂಥ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಲ್ಲ, ಸತ್ಯಕ್ಕೂ ನ್ಯಾಯ ಸಿಗಲ್ಲ, ಹಿಂದೂ ಧರ್ಮಕ್ಕೂ ನ್ಯಾಯ ಸಿಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಬೇರೆ ಬೇರೆ ಧರ್ಮದ ವಿಚಾರ ಬಂದಾಗ ಬೇರೆ ಬೇರೆ ಧರ್ಮಗಳು ಬಲಿಷ್ಠವಾಗಿದೆ. ನಮ್ಮ ಹಿಂದೂ ಧರ್ಮವನ್ನು ಒಂದು ರಾಜಕೀಯ ಪಕ್ಷದ ವೋಟ್ ಬ್ಯಾಂಕ್ ಆಗಿ ಇಟ್ಬಿಟ್ಟು ಇಂಥವ್ರು ವೋಟ್ ಬ್ಯಾಂಕ್ಗೋಸ್ಕರವಾಗಿ ಮೈಕ್ ಸಿಗುತ್ತೆ, ವೇದಿಕೆ ಸಿಗುತ್ತೆ ಅಂತೇಳಿ ಮಾತನಾಡ್ತಾರಲ್ಲ, ಇವರೆಲ್ಲರೂ ಸಹ ವಿಪಕ್ಷ ನಾಯಕರ ಸ್ಥಾನದಲ್ಲಿ ಕೂರಿಸಿರುವಂಥದ್ದು. ಇವ್ರನ್ನೆಲ್ಲ ವಿಪಕ್ಷ ನಾಯಕರ ಸ್ಥಾನದಲ್ಲಿ ಕೂರಿಸ್ಕೊಂತೀರಿ, ಇವರನ್ನ ನೀವು ಜೈಕಾರ ಹಾಕ್ತೀರಿ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ. ಮೊದಲು ವಿಪಕ್ಷ ನಾಯಕ ಸ್ಥಾನದಲ್ಲಿ ನೀವು ಕೂತಿರುವಂಥವ್ರು ಯಾರಿಗಾದ್ರೂ ಬೇರೆಯವರಿಗೆ ಕೊಟ್ಬಿಟ್ಟು ಅವರ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಬಿಟ್ಟು ರೆಸ್ಟ್ ತಗೊಂಡ್ಬಿಟ್ರೆ ಬೆಸ್ಟ್. ನ್ಯಾಯಾಂಗ ತನಿಖೆ ಆಗಿತ್ತಂತೆ. ನ್ಯಾಯಾಂಗ ತನಿಖೆ ಯಾವತ್ತಾಗಿತ್ತು ಅಂತೇಳಿ ವಿಪಕ್ಷ ನಾಯಕರು ಹೇಳ್ಬೇಕಾಗುತ್ತೆ, ಆರ್ ಅಶೋಕ್ ಅವ್ರು ಹೇಳ್ಬೇಕಾಗುತ್ತೆ. ಹೋರಾಟ ಹೋರಾಟ ಒಬ್ಬ ಗೃಹ ಸಚಿವರಾಗಿ ಆ ಸಮಯದಲ್ಲಿ ಯಾವ ರೀತಿ ನಡ್ಕೊಳ್ಬೇಕಾಗಿತ್ತು, ಏನು ಕರಾವಳಿಯ ಹೊತ್ತಿ ಉರಿದಿತ್ತು, ದಕ್ಷಿಣ ಕನ್ನಡದಲ್ಲಿ ಪ್ರತಿಭಟನೆಗಳಾಗಿತ್ತು, ಆ ಹೆಣ್ಣು ಮಗಳಿಗೋಸ್ಕರ ಆಗಿತ್ತು. ನಾನೊಬ್ಬ ಗೃಹ ಸಚಿವನಾಗಿ ನಾನು ಏನು ಇನ್ಸ್ಟ್ರಕ್ಷನ್ ಕೊಡಬೇಕು, ನಾನು ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದು ಗೊತ್ತಿಲ್ಲದಂಥ ಒಬ್ಬ ಗೃಹ ಸಚಿವನಾಗಿದ್ದಂಥವರು ಇವತ್ತು ಕೂತ್ಕೊಂಡು ಸ್ಟುಡಿಯೋದಲ್ಲಿ ಮಾತನಾಡ್ತಾರೆ, ನ್ಯಾಯಾಂಗ ತನಿಖೆ ಆಗಿತ್ತು ಅಂತ. ಹಾಗಾದ್ರೆ ಇವರು ಗೃಹ ಸಚಿವರಾಗಿದ್ದಿದ್ದು ವೇಸ್ಟಾ? ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.